ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇದರ ಒಂದು ಬಜೆಟ್ನಲ್ಲಿ ತಾವೆಲ್ಲರೂ ಗಮನಿಸಿರಬಹುದು, ನಾಲ್ಕು ಯಂತ್ರಗಳನ್ನು ಗುರುತಿಸಿದ್ರು ನಮ್ಮ ಕೇಂದ್ರ ಸರ್ಕಾರ. ಅದರಲ್ಲಿ ಎಕ್ಸ್ಪೋರ್ಟ್ಸ್, ಇನ್ವೆಸ್ಟ್ಮೆಂಟ್, ನಂತರ MSME, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕೃಷಿ, ಅಗ್ರಿಕಲ್ಚರ್. ಇದರ ಮೂಲಕ ನಮ್ಮ ಆರ್ಥಿಕ ಒಂದು ಏನು ಯಂತ್ರ ಇದೆ, ಆರ್ಥಿಕ ಒಂದು ಮಿಷಿನ್ ಇದೆ, ಆದರೆ ಈ ಒಂದು ಯಂತ್ರದ ಮೂಲಕ, ಈ ಒಂದು ಒಳ್ಳೆ ಒಂದು ಶಕ್ತಿಯ ಮೂಲಕ ಇದನ್ನ ಮುಂದುವರಿತದೆ ಅಂತ ಇದನ್ನ ಗುರುತಿಸಿ ಒಂದು ಒಳ್ಳೆ ಬಜೆಟ್ ಅನ್ನು ಮಂಡಿಸಿದ್ರು ನಮ್ಮ ಹಣಕಾಸಿನ ಸಚಿವರು ನಮ್ಮ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ. ಕಳೆದ 10 ವರ್ಷದಲ್ಲಿ ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರದಿಂದ ರೈತರಿಗೆ ನಿಜಕ್ಕೂ ಒಂದು ಅನುಕೂಲ ಆಗೋ ದೃಷ್ಟಿಯಲ್ಲಿ ಹಲವಾರು ಯೋಜನೆಗಳನ್ನು ರೂಪಿಸಿದ್ದಾರೆ. ಮತ್ತೆ ಬಹಳ ನಕಾರಾತ್ಮಕವಾದಂತಹ ಏನು ಹಿಂದೆ ಪದ್ಧತಿಗಳಿತ್ತು, ಅದನ್ನೆಲ್ಲಾನು ದೂರ ಇಟ್ಟು ಒಂದು ಸಕಾರಾತ್ಮಕವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಗೊತ್ತಿರೋ ಹಾಗೆ ನಮ್ಮ ಕೇಂದ್ರದ ಒಂದು ಬಜೆಟ್ 2013ರಲ್ಲಿ ಬರೀ 77,000 ಕೋಟಿ ಇತ್ತು. ಈಗ ಅದು 1.37 ಲಕ್ಷ ಕೋಟಿ ರೂಪಾಯಿ ಆಗಿದೆ ಬಜೆಟ್ನಲ್ಲಿ, ಬರೀ ಕೃಷಿಗೋಸ್ಕರ. ಅಂದ್ರೆ ಏನು ಶೇಕಡ 60ರಷ್ಟು ನಮ್ಮ ವರ್ಕ್ ಫೋರ್ಸ್ ಇದೆ, ಅವ್ರಿಗೋಸ್ಕರ ಇನ್ನೂ ಹೆಚ್ಚಿನ ಬಜೆಟ್ ಕೊಡಬೇಕಾಗಿದೆ. ಅವ್ರಿಗೋಸ್ಕರ ಹೆಚ್ಚು ಒಂದು ಏನು ಪ್ರೋತ್ಸಾಹವನ್ನು ನೀಡೋ ದೃಷ್ಟಿಯಲ್ಲಿ ಇವತ್ತು ಒಂದು ಒಳ್ಳೆ ಹೋರಾಟ ಆಗ್ತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ MSP ದೃಷ್ಟಿಯಲ್ಲಿ ಒಂದು ಭತ್ತ ನಾವು ಲೆಕ್ಕಕ್ಕೆ ತಗೊಂಡು ಹೋದ್ರೆ ಪ್ರತಿ ಕ್ವಿಂಟಲ್ಗೆ ಏನು 1443 ಇತ್ತು, ಇವತ್ತು 2025ರಲ್ಲಿ 2203 ಆಗಿದೆ. ಅದೇ ರೀತಿ ಗೋಧಿಗೆ 2350 ಇದ್ದಿದ್ದು ಇವತ್ತು 2125 ಆಗಿದೆ. ಜೊತೆಗೆ ಇವತ್ತು ದ್ವಿದಳ ಧಾನ್ಯದ ಉತ್ಪಾದನೆ 2014ರಲ್ಲಿ 1.5 ಮೆಟ್ರಿಕ್ ಟನ್, ಬರೀ 1.5 ಮೆಟ್ರಿಕ್ ಟನ್ ಇದ್ದಿದ್ದು ಇವತ್ತು 83 ಲಕ್ಷ ಮೆಟ್ರಿಕ್ ಟನ್ ಆಗಿದೆ. ಸಂಪೂರ್ಣವಾಗಿ ಒಂದು ಕ್ರಾಂತಿ ಆಗಿದೆ. ಕೃಷಿ ಇವತ್ತು ಬರೀ ಒಂದು ಏನು ಬಜೆಟ್ ಮೂಲಕ ನಾವು ಅದಕ್ಕೆ ಒಂದು ರೀತಿ ಪ್ರೋತ್ಸಾಹ ಕೊಡೋದಲ್ಲ, ಈ ಅದೇ ನಮ್ಮ ಬಜೆಟ್ಗೆ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ಇವತ್ತು ಒಂದು ಹೋರಾಟ ನಡೀತಿದೆ. ಅಂದ್ರೆ ಕೃಷಿ ಒಂದು ಆರ್ಥಿಕ ವ್ಯವಸ್ಥೆಯಿಂದಾನೇ ಇವತ್ತು ಭಾರತವನ್ನು ಮುಂದುವರಿತದೆ. ಜೊತೆಗೆ ನೀನು ಕೃಷಿ ಉಪವಲಯದ ಒಂದು ತೋಟಗಾರಿಕೆ, ಹೈನುಗಾರಿಕೆ, ಮೀನುಗಾರಿಕೆ, ಕೃಷಿ ಅರಣ್ಯ, ಕೃಷಿ ಪ್ರವಾಸೋದ್ಯಮ, ಒಂದು ಬೀ ಕೀಪಿಂಗ್ ಅಂದ್ರೆ ಜೇನು ಸಾಕಾಣಿಕೆ, ಈ ಯೋಜನೆಗಳನ್ನು ಎಲ್ಲಾನು ಉತ್ತೇಜನ ಕೊಡೋ ದೃಷ್ಟಿಯಲ್ಲಿ ಬಹಳಷ್ಟು ಯೋಜನೆಗಳನ್ನು ರೂಪಿಸಿದ್ದಾರೆ ಮತ್ತು ಇದಕ್ಕೂ ಕೂಡ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎಥನಾಲ್ ಇದು ಸಂಗ್ರಹದಲ್ಲಿ 2014ರಲ್ಲಿ ಬರೀ 32 ಕೋಟಿ ಲೀಟರ್ ಇತ್ತು. ಈಗ 2025ರಲ್ಲಿ 441 ಕೋಟಿ ಲೀಟರ್ ಏನು ಉತ್ಪಾದನೆ ಆಗ್ತಾ ಇದೆ ಎಥನಾಲ್ ಕೂಡ. ಸೊ ಬರೀ ಒಂದು ಕೃಷಿ ಅಲ್ಲ, ಕೃಷಿ ಜೊತೆಗೆ ಬೇರೆ ಬೇರೆ ಆಲ್ಟರ್ನೇಟಿವ್ ಒಂದು ಇಕಾನಮಿಗಳನ್ನು ಉತ್ಪಾದಿಸುವ ದೃಷ್ಟಿಯಲ್ಲಿ ಕೂಡ ಇವತ್ತು ಒಂದು ಒಳ್ಳೆ ಹೋರಾಟ ಆಗ್ತಾ ಇದೆ. ನಾವು ಇದೆಲ್ಲ ಏನಕ್ಕೆ ಉಲ್ಲೇಖ ಮಾಡ್ತಾ ಇರೋದಂದ್ರೆ, ಇದು ಬೇರೆ ಬೇರೆ ಯೋಜನೆಗಳು ನಾನು ಇವತ್ತು ಪಟ್ಟಿ ಓದಕ್ ಹೋದ್ರೆ ನಾನು ಸಾಯಂಕಾಲವರೆಗೂ ಇಲ್ಲೇ ಇರ್ತೀನಿ. ಪ್ರಧಾನಮಂತ್ರಿ ಅವರ ಕೃಷಿ ಒಂದು ಪರ ಯೋಜನೆಗಳು ನೂರಾರಿದಾವೆ. ನಾವು ಸುಮ್ಮನೆ ಓದ್ತಾ ಹೋಗ್ಬೋದು. ಅವ್ರಿಗೆ ಇವತ್ತು ರೈತರು ಬೆಳೀತಾ ಇರುವಂತ ಬೆಲೆಗಳು ಯಾವುದೇ ಒಂದು ಭಾರತದ ಕೋಣೆಯಲ್ಲಿ ನಿಮ್ಗೆ ಮಾರಾಟ ಮಾಡುವಂತ ನೇರವಾಗಿ ಈ ನಾಮ್ ಪೋರ್ಟಲ್ ಅಲ್ಲಿ ನೀವು ಹೋಗ್ಬಿಟ್ಟು ಅಪ್ಲೋಡ್ ಮಾಡಿದ್ರೆ ಅಲ್ಲೇ ಡೈರೆಕ್ಟ್ ಆಗಿ ನೀವು ಸೇಲ್ ಮಾಡಬಹುದು. ಅಂತ ಒಂದು ಒಳ್ಳೆಯ ವ್ಯವಸ್ಥೆ ಸೃಷ್ಟಿಯಾಗಿದೆ. ಆದ್ರೆ ಇಲ್ಲಿ ಕರ್ನಾಟಕದಲ್ಲಿ ನಿಜಕ್ಕೂ ಒಂದು ರೈತ ವಿರೋಧಿ ಒಂದು ಸರ್ಕಾರ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಲವಾರು ಸಮಸ್ಯೆಗಳಿದಾವೆ. ಯಾವ ರೀತಿ ಈ ಪಟ್ಟಿ ಅಂದ್ರೆ ಸಕಾರಾತ್ಮಕವಾದಂತಹ ಯೋಜನೆಗಳಿರುವಂತ ಪಟ್ಟಿ ಓದಕ್ಕೆ ಸಾಯಂಕಾಲವರೆಗೆ ಆಗುತ್ತೆ, ಅದೇ ರೀತಿ ಕಾಂಗ್ರೆಸ್ಸಿನ ಒಂದು ಏನು ವಿಫಲ ಆಗ್ತಾ ಇರುವಂತದ್ದು ರೈತ ಯೋಜನೆಗಳ ಪಟ್ಟಿ ಓದಿದ್ರೆ ಅದು ಸಾಯಂಕಾಲವರೆಗೆ ನಡೀತಾ ಇರುತ್ತೆ. ಏನು ನಿಮ್ಗೆ ಗೊತ್ತಿದೆ, ಇವತ್ತೇ ಒಂದು ವಾರ ಹಿಂದೆ ಈ ಒಂದು ವನ್ಯಜೀವಿ ಮಾನವ ಸಂಘರ್ಷದಲ್ಲಿ ಎಷ್ಟೋ ನಮ್ಮ ಸರ್ಗೂರಲ್ಲಿ ಮೂರ್ನಾಲ್ಕು ರೈತರು ಅದಕ್ಕೆ ಬಲಿಯಾಗಿರುವಂತದ್ದು ನೀವು ನೋಡಿದಿರ. ಸಾಮಾನ್ಯವಾಗಿ ಇದು ಇಡೀ ರಾಜ್ಯದಲ್ಲಿ ನೀವು ನೋಡಕ್ ಹೋದ್ರೆ 84 ಸಾವು, 85,000 ಪ್ರಕರಣಗಳು ದಾಖಲೆ, ಮತ್ತೆ 35,000 ಪ್ರಕರಣಗಳಲ್ಲಿ ಪರಿಹಾರ ಸಿಕ್ಕಿಲ್ಲ. ಸೊ ಇಂಥ ಒಂದು ಅನ್ಯಾಯ ನಡೀತಾ ಇದೆ ನೋಡಿ. ಇದು ವನ್ಯಜೀವಿ ಮಾನವ ಸಂಘರ್ಷ, ಅದು ಅರಣ್ಯ ಮತ್ತೆ ಈ ಒಂದು ಕೃಷಿ ಏನು ನಡೀತಾ ಇರುವಂತದ್ದು ಏನು ಪ್ರದೇಶಗಳಿದಾವೆ, ಅದ ಗಡಿ ಭಾಗದಲ್ಲಿ ಸಹಜವಾಗಿ ಇಂಥ ಸಂಘರ್ಷಗಳು ಇದ್ದೇ ಇದಾವೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇದು ಪರಿಹಾರ ಕೊಡಬೇಕಾಗಿದೆ, ಮತ್ತೆ ಒಂದು ಒಳ್ಳೆ ವ್ಯವಸ್ಥೆಯನ್ನು ರೂಪಿಸಬೇಕಾಗಿದೆ. ಇದನ್ನ ಸಂಘರ್ಷಗಳನ್ನು ಕಡಿಮೆ ಮಾಡಬೇಕಾಗಿದೆ ಅಥವಾ ಝೀರೋ ಮಾಡಬೇಕಾಗಿದೆ. ಇದು ನಡೀತಾ ಇಲ್ಲ. ಅರಣ್ಯ ಇಲಾಖೆನೂ ಕೂಡ ವಿಫಲ ಆಗ್ತಾ ಇದೆ. ಮತ್ತೆ ಈ ಕಡೆ ಒಂದು ರೈತರಿಗೆ ಜಾಗೃತಿ ಮೂಡಿಸುವಂತ ಕೆಲಸ, ವನ್ಯಜೀವಿ ಹತ್ರ ಇರುವಾಗ, ಅರಣ್ಯ ಹತ್ರ ಇರುವಾಗ ಏನು ಒಂದು ಶಿಷ್ಟಾಚಾರ ಪಾಲಿಸಬೇಕಾಗಿದೆ, ಅದು ಯಾವುದೇ ರೀತಿಯ ಒಂದು ಕೆಲಸ ಆಗ್ತಾ ಇಲ್ಲ. ಇದರಿಂದ ಇಂದು ಹೆಚ್ಚಿನ ಸಮಸ್ಯೆಗಳು ಆಗ್ತಾ ಇದ್ದಾವೆ. ನಮ್ಮ ಮೈಸೂರು ಭಾಗನೇ ನೀವೆಲ್ಲರೂ ಒಂದೆರಡು ವಾರ ಹಿಂದೆ ಅದನ್ನ ಅನುಭವಿಸಿದ್ರು. ರಾಜ್ಯದಲ್ಲಿ ಅತಿಯಾದ ಮಳೆಯಿಂದ ವಿಶೇಷವಾಗಿ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಮತ್ತೆ ಮಲೆನಾಡು ಜಿಲ್ಲೆಗಳಲ್ಲಿ ಸಮರ್ಪಕ ಸಮೀಕ್ಷೆಯನ್ನು ನಡೆಸಿಲ್ಲ ಮತ್ತು ಪರಿಹಾರವೂ ತಲುಪಿಲ್ಲ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಕೇಂದ್ರದಲ್ಲಿ NDRF ಮೂಲಕ ಒಂದಷ್ಟು ಹಣ ಮೀಸಲಿಟ್ಟಿದ್ದೀವಿ ಮತ್ತು ಅದನ್ನು ಆಗ್ಲೇ ಕಳಿಸಿದೀವಿ. ಸಮೀಕ್ಷೆಯನ್ನು ನಡೆಸುವಂತದ್ದು ಮತ್ತೆ ನಿಜಕ್ಕೂ ನೀವು ನೋಡಕ್ ಹೋದ್ರೆ ಕೃಷಿ ಒಂದು state subject, agriculture is state subject. ಇದೆಲ್ಲಾನು ಅವರೇ ಪ್ರಥಮವಾಗಿ ನಡೆಸಿ ಸಮೀಕ್ಷೆಯನ್ನು ಮಾಡಿ ಇದಕ್ಕೆ ವರದಿ ಕೊಡಬೇಕಾಗಿದೆ. ಮತ್ತೆ ನಂತರ SDRF ಮೂಲಕ, NDRF ಮೂಲಕ ಎಷ್ಟು ಹಣ ಮೀಸಲಿಡಬೇಕು, ಎಷ್ಟು ಹಣ ಕೊಡಬೇಕು ಅಂತ ಅವರು ತೀರ್ಮಾನ ಮಾಡಬೇಕಾಗಿದೆ. ಇದು ಯಾವುದೇ ರೀತಿ ಆಗ್ತಾ ಇಲ್ಲ. ಉತ್ತರ ಕರ್ನಾಟಕ ಮತ್ತೆ ಮಲೆನಾಡಲ್ಲಿ ಈ ಒಂದು ಅನಿರೀಕ್ಷಿತ ಮಳೆಯಿಂದ ನೀವು ನೋಡಿದರೆ ಎಂತ ಸಮಸ್ಯೆಗಳು ಸೃಷ್ಟಿಯಾಗಿದ್ದಾವೆ.
ಎಲ್ಲಕ್ಕಿಂತ ಮುಖ್ಯವಾಗಿ ನಿಜಕ್ಕೂ ಒಂದು ಅನ್ಯಾಯ ಅಂದ್ರೆ, ಈ ಒಳ್ಳೊಳ್ಳೆ ಯೋಜನೆಗಳು ಕೇಂದ್ರ ಸರ್ಕಾರ ರೂಪಿಸುವಾಗ ಅದು ಸ್ಟೇಟ್ ಸಬ್ಜೆಕ್ಟ್ ಆಗಿರೋ ಕಾರಣಕ್ಕಾಗಿ ಸ್ಟೇಟ್ ಕೂಡ ಒಂದು ಪಾತ್ರವನ್ನು ವಹಿಸಬೇಕಾಗುತ್ತೆ. ಅವ್ರ ಕಡೆಯಿಂದ ಯಾವುದೇ ರೀತಿಯ ಒಂದು ಸಹಕಾರ ಇಲ್ಲ. ಇವತ್ತು ವಿದ್ಯಾನಿಧಿ ಸ್ಕೀಮ್ ಇರ್ಬೋದು, ಸ್ಕಾಲರ್ಶಿಪ್ ಕೊಡೋದ್ರಲ್ಲಿ ಅವರ ಒಂದು ಪ್ರೋತ್ಸಾಹ ಎಲ್ಲ ನಿಲ್ಲಿಸೇ ಬಿಟ್ಟಿದ್ದಾರೆ. ಹಿಂದೆ ಬಿಜೆಪಿ ಸರ್ಕಾರ ಒಂದು ನೀಡ್ತಾ ಇರುವಂತದ್ದು 4,000 ರೂಪಾಯಿ. ಮೊನ್ನೆ ಅಂದಿನ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಕಾಲದಲ್ಲಿ ಶುರುವಾಗಿರ್ತಕ್ಕಂಥ 4,000 ರೂಪಾಯಿ ರೈತರಿಗೆ ಕೊಡ್ತಾ ಇದ್ರು, ಅದು ನಿಲ್ಲಿಸಿದ್ದಾರೆ. ಇಂಥ ಒಂದು ರೈತ ವಿರೋಧಿ ಒಂದು ಯೋಜನೆಗಳ ರೂಪಿಸೋದ್ರಲ್ಲಿ ಮತ್ತೆ ಕ್ರಮ ತಗೊಳ್ಳೋದ್ರಲ್ಲಿ ಅವರು ಮುಂದುವರಿತಾ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಒಂದು ಅನೇಕ ಸ್ಕೀಮ್ಗಳು, ಇವತ್ತು ಹನಿ ನೀರಾವರಿ ಪ್ರೋತ್ಸಾಹಿಸಲು ಪ್ರಧಾನಮಂತ್ರಿ ಕೃಷಿ ಸಿಂಚ ಯೋಜನೆ, ಇದು ನಾವು ಕೇಂದ್ರದಿಂದ ಸುಮಾರು 93,000 ಕೋಟಿ ಹಣವನ್ನು ನೀಡಿದ್ದೇವೆ. ಆದರೆ ರಾಜ್ಯ ಸರ್ಕಾರ ಇದಕ್ಕೆ ಸಹಕಾರ ನೀಡ್ತಾ ಇಲ್ಲ. ಈ ಒಂದು ಒಳ್ಳೆ ಡ್ರಿಪ್ ಇರಿಗೇಷನ್ ಕೊಡೋದ್ರಲ್ಲಿ ಅವರು ಕೂಡ ವಿಫಲ ಆಗ್ತಾ ಇದೆ. ಅವರು ಕೊಡ್ತಾ ಇಲ್ಲ, ನಾವು ಕೂಡ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಅವರ ಒಂದು ಕೋಆಪರೇಷನ್ ಇಲ್ಲ. Again it is through state, ಅಂದ್ರೆ ರಾಜ್ಯ ಸರ್ಕಾರದ ಮೂಲಕನೇ ಇದು ಅನುಷ್ಠಾನ ಆಗಬೇಕಾಗಿದೆ. ಕೃಷಿ ಒಂದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತದ್ದು ಒಂದು ಇಲಾಖೆ, ಸ್ಟೇಟ್ ಸಬ್ಜೆಕ್ಟ್ ಆಗಿರೋದ್ರಿಂದ ಅವರು ಇದನ್ನೆಲ್ಲಾನು ಅನುಷ್ಠಾನ ಮಾಡಬೇಕಾಗಿದೆ. ಜೊತೆಗೆ ಇವತ್ತು ನಮ್ಮ ಫುಡ್ ಪ್ರೊಸೆಸಿಂಗ್ ಅಲ್ಲೂ ಕೂಡ ಬೇರೆ ಬೇರೆ ಯೋಜನೆಗಳಿದಾವೆ. ಇದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಏನು ಸ್ಪಂದಿಸ್ತಾ ಇಲ್ಲ ಸರ್ಕಾರ. ನಾವು ಕೇಳಿದ್ರು ಕೂಡ ಒಂದು ರೀತಿಯ ಒಳ್ಳೆ ಒಂದು ಏನು ಹೋರಾಟ ಆಗಬೇಕಾಗಿದೆ. ಇಲ್ಲಿಯೇ ಒಂದು ಬರೀ ಬೆಲೆಗಳನ್ನು ಬೆಳೆಯೋದಲ್ಲ, ನಂತರ ನಾವು ಏನು ವ್ಯಾಲ್ಯೂ ಆಡ್ ಇದೆ ಸಿಸ್ಟಮ್ ಅಲ್ಲಿ ಅದನ್ನು ಕೂಡ ನಾವು ಕರ್ನಾಟಕದಲ್ಲಿ ಉಳಿಸಬಹುದು. ಅದೆಲ್ಲಾನು ಕೂಡ ಅದರ ಒಂದು ಮೂಲಕ ಉದ್ಯೋಗನೂ ಕೂಡ ಸೃಷ್ಟಿಸಕ್ಕೆ ಒಂದು ಅವಕಾಶ ಇದೆ. ಇದರಲ್ಲೂ ಕೂಡ ಅವರು ಕೋಆಪರೇಷನ್ ಅನ್ನು ಕೊಡ್ತಾ ಇಲ್ಲ. ಈ ತರ ಹಲವಾರು ಯೋಜನೆಗಳಿಗೆ ಅವರು ಒಂದು ಏನು ಪಾತ್ರ ಇದೆ, ಅವರು ವಹಿಸ್ತಾ ಇಲ್ಲ. ಅದರಿಂದ ನಮ್ಮ ರೈತರಿಗೆ ನಿಜಕ್ಕೂ ಅನನುಕೂಲ ಆಗ್ತಾ ಇದೆ. ಒಂದ್ ಕಡೆ ಕೇಂದ್ರ ಸರ್ಕಾರದಲ್ಲಿ ರೈತರಿಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿಸಲಾಗಿದೆ, ಒಳ್ಳೆ ಒಂದು ಯೋಜನೆಗಳನ್ನು ರೂಪಿಸಲಾಗಿದೆ, ರೈತರ ಪರವಾಗಿ ಒಂದು ಹೋರಾಟ ನಡೀತಾ ಇದೆ. ವಿಕಸಿತ್ ಭಾರತ ಅಂದ್ರೆ ಅದು ರೈತರೊಂದಿಗೆ ಆಗುವಂತದ್ದು ಒಂದು ಅಭಿವೃದ್ಧಿ. ವಿಕಸಿತ್ ಭಾರತ ಅಂದ್ರೆ ರೈತರಿಗೆ ಒಂದು ವಿಕಸಿತ ಒಂದು ಕ್ಷೇತ್ರ ಮಾಡೋ ದೃಷ್ಟಿಯಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಫಸಲ್ ಬಿಮಾ ಯೋಜನೆ ಇರ್ಬೋದು, ನೇರವಾಗಿ 6,000 ರೂಪಾಯಿ ಪ್ರತಿ ವರ್ಷ ಕೊಡೋದಿರ್ಬೋದು, ಫುಡ್ ಪ್ರೊಸೆಸಿಂಗ್ ಇರ್ಬೋದು, ನಂತರ ಹಲವಾರು ಯೋಜನೆಗಳಿರ್ಬೋದು, ಎಲ್ಲಾನು ಕೂಡ ನಾವು ರಾಷ್ಟ್ರೀಯ ಕೃಷಿ ಬಜಾರ್ ಇರ್ಬೋದು, ಇದು ನಮ್ಮ ರಸಗೊಬ್ಬರ ಕೊಡೋದ್ರಲ್ಲಿ ಇರ್ಬೋದು, ನಂತರ ನಮ್ಮ ಮೀನುಗಾರಿಕೆಯನ್ನು ಕೂಡ ಒಂದು ಒಳ್ಳೆ ಹೋರಾಟ ನಡೀತಾ ಇದೆ. ಎಲ್ಲಾನು ಕೂಡ ಒಳ್ಳೆ ಒಂದು ಮತ್ಸ್ಯ ಸಂಪಾದನೆ ಯೋಜನೆ ಮೂಲಕ ಅದಕ್ಕೂ ಕೂಡ ದೊಡ್ಡ ಪ್ರೋತ್ಸಾಹ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯ ಒಂದು ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಇದು ಒಂದು ಒಳ್ಳೆ ಉದ್ಯೋಗ ಕೊಡ್ತಾ ಇದೆ. ಇಂಥ ಒಳ್ಳೊಳ್ಳೆ ಯೋಜನೆಗಳಿಗೆ ಅವರು ಸಹಕಾರ ಕೊಟ್ಟು ಒಂದು ಒಳ್ಳೆ ಹೋರಾಟ ಮಾಡಬಹುದಾಗಿದೆ. ಆದರೆ ಸಂಪೂರ್ಣವಾಗಿ ಈ ರಾಜ್ಯವನ್ನು ಮುಳುಗೋಗ್ತಾ ಇದೆ ಅವರ ಒಂದು ದುರಾಡಳಿತ ಮತ್ತೆ ಈ ಒಂದು ಕೇಂದ್ರ ಸರ್ಕಾರಕ್ಕೆ ಅವರ ಸಹಕಾರ ಕೊಡದೇನೆ ಬರೀ ಎಲ್ಲಿ ಒಂದು ಆಡಳಿತಾತ್ಮಕವಾದಂತಹ ಕಾನೂನಾತ್ಮಕವಾದಂತಹ ವಿಚಾರಗಳಿಗೆ ಕೇಂದ್ರ ಜೊತೆಗೆ ಅವರು ಚರ್ಚೆ ಮಾಡಿ ಅವ್ರು ಮುಂದುವರಿಬಹುದಾಗಿದೆ. ಅದು ಬರೀ ರಾಜಕೀಯ ಸಂಘರ್ಷಕ್ಕೆ ಇವತ್ತು ಇಳಿದಿದೆ. ಸೊ ಇಂಥ ಒಂದು ರೈತ ವಿರೋಧಿ ಸರ್ಕಾರ ನಮ್ಮ ಮುಂದೆ ಇದೆ. ಈ ಕಾಂಗ್ರೆಸ್ ಸರ್ಕಾರ ಇದು ಜನರು ಎಲ್ಲರೂ ಗಮನಿಸ್ತಾ ಇದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ರೈತರು ಏನು ಕೃಷಿ ಮಾಡ್ತಾ ಇರುವಂತದ್ದು ಏನೇನು ಸಮುದಾಯಗಳಿದಾವೆ ಎಲ್ಲರೂ ಗಮನಿಸ್ತಾ ಇದ್ದಾರೆ. ಇಂಥ ಒಂದು ಸರ್ಕಾರಕ್ಕೆ ನಾವೆಲ್ಲರೂ ಖಂಡಿಸುತ್ತಾ ಈ ಒಂದು ಹೋರಾಟವನ್ನು ಮುಂದುವರಿತೀವಿ. ಮತ್ತೆ ನಮ್ಮ ರೈತರಿಗೆ, ರಾಜ್ಯದ ರೈತರಿಗೆ ಒಂದು ವಿಶೇಷವಾಗಿ ಅವರಿಗೆ ಒಳ್ಳೆ ವ್ಯವಸ್ಥೆಯನ್ನು ಮಾಡೋದ್ರಲ್ಲಿ ಇವತ್ತು ಬಿಜೆಪಿ ಬದ್ಧವಾಗಿದೆ. ಪರವಾಗಿ ನಾವು ಹಲವಾರು ಸತಿ ನಾವು ಧ್ವನಿ ಎತ್ತಿದ ನಿವಾಸಿ ಪರವಾಗಿ, ಕಾಂಗ್ರೆಸ್ ಸರ್ಕಾರದ ಪರವಾಗಿ ನಾವು ಮೀಟಿಂಗ್ ನಡೆಯುವಾಗ ನಮ್ಮ ಮುಖ್ಯಮಂತ್ರಿ ಒಬ್ಬರೇ ಹೋಗಿಲ್ಲ, ವಿರೋಧ ಪಕ್ಷದ ಎಲ್ಲ ನಾಯಕರು ಹೋಗಿದ್ದಾರೆ. ರೇವಂತ್ ರೆಡ್ಡಿ ಅವರು ಹೋಗಿದ್ದಾರೆ, ಇವತ್ತು ಸ್ಟಾಲಿನ್ ಅವರು ಹೋಗಿದ್ದಾರೆ, ನಮ್ಮ ಮುಖ್ಯಮಂತ್ರಿ ಅವರು ಹೋಗಿಲ್ಲ. ಅದೇ ಒಂದು ದೊಡ್ಡ ಉದಾಹರಣೆ ಎಲ್ಲಕ್ಕಿಂತ ಹೆಚ್ಚಾಗಿ. ಇವತ್ತು ಅವ್ರು ಹೋಗ್ಬಿಟ್ಟು ಸಹಕಾರ ಕೊಡಬೇಕಾಗಿದೆ. ಇಲ್ಲಿ ಒಂದು ಒಳ್ಳೆ ಹೋರಾಟ ಮಾಡ್ಬೇಕಂದ್ರೆ ಅವ್ರು ಕೇಂದ್ರದ ಒಂದು ಅಡಿಯಲ್ಲಿ ನಡೀತಾ ಇರುವಂತದ್ದು ಯೋಜನೆ. ಇಲ್ಲಿ ನೀವು ಏನು ಮತ ತಗೊಂಡು ಸರ್ಕಾರವನ್ನು ರೂಪಿಸಿದ್ದೀರಾ, ಅದೇ ರೀತಿ ನಾವು ಕೂಡ ಅದೇ ಒಂದು ನಿವಾಸಿಗಳ ಒಂದು ಅಥವಾ ಮತದಾರರ ಒಂದು ಮತಗಳು ತಗೊಂಡು ನಾವು ಕೇಂದ್ರದಲ್ಲಿ ಸರ್ಕಾರ ರೂಪಿಸಿದ್ವಿ. ಅದಕ್ಕೆ ಗೌರವ ಕೊಟ್ಟು ನೀವು ಸಹಕಾರ ಕೊಡಿ, ನಾವು ಕೂಡ ಸಹಕಾರ ಕೊಡ್ತೀವಿ. ಅದು ರೈತ ಒಂದು ಹೋರಾಟದಲ್ಲಿ, ಕೃಷಿಯ ಒಂದು ಸಮಸ್ಯೆಗಳಲ್ಲಿ ಯಾವುದೇ ರೀತಿಯ ರಾಜಕೀಯ ಇಲ್ಲ. ನೀವು ಕೇಂದ್ರ ಸರ್ಕಾರ ಜೊತೆ ಬಂದು ಕಾನೂನಾತ್ಮಕವಾಗಿ ಆಡಳಿತಾತ್ಮಕವಾಗಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ, ಅದು ಬರೀ ರಾಜಕೀಯ ಸಂಘರ್ಷ ಆಗ್ತಾ ಇದೆ. ಮತ್ತೆ ಸಿದ್ದರಾಮಯ್ಯ ಅವರ ಒಂದು ಮುಖ್ಯಮಂತ್ರಿ ಆಗಿ ಅವರ ತಂತ್ರಗಾರಿಕೆನೇ ಅದು, ಕೇಂದ್ರದ ಮೇಲೆ ಗೂಬೆ ಕೂರಿಸೋದು, ಇಲ್ಲಿ ಅವರೆಲ್ಲ ವಿಫಲತೆಗಳನ್ನು ಮುಚ್ಚೋದಕ್ಕೆ ಅದನ್ನೇ ಮಾಡೋದು. ಎಲ್ಲ ಸಂಕಷ್ಟಗಳಿಗೆ ಶನೇಶ್ವರನೇ ಕಾರಣ, ಇಲ್ಲಿ ಮುಖ್ಯಮಂತ್ರಿಗಳಿಗೆ ಸಂಕಷ್ಟಗಳಿಗೆ ಕೇಂದ್ರ ಸರ್ಕಾರನೇ ಕಾರಣ. ಸಂಪೂರ್ಣವಾಗಿ ಕೇಂದ್ರದ ಅಡಿಯಲ್ಲೇ ಬರೋದು. ನಾವು ಅವ್ರೆಲ್ಲ ರೀತಿ ಅವ್ರಿಗೆ ಅನುಕೂಲ ಮಾಡೋ ದೃಷ್ಟಿಯಲ್ಲಿ ಮಾಡ್ಕೊಟ್ಟಿದ್ದೀವಿ. ಏನು ಆಕ್ಷನ್ ಬೋರ್ಡ್ಗಳಿದಾವೆ, ನಾವು ಹೇಳಿದೀವಿ, ಪದೇ ಪದೇ ನಾವು ಸೂಚನೆಗಳು ಕೊಡ್ತಾ ಇದೀವಿ. ನವೆಂಬರ್ ತಿಂಗಳಲ್ಲಿ ಸಹಜವಾಗಿ ಇಡೀ ಒಂದು ಅಂತಾರಾಷ್ಟ್ರೀಯ ಮಾರ್ಕೆಟ್ಗಳು ನಡೀತಾ ಇರೋ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಖರೀದಿ ಒಂದ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ನಾವೇ ಈ ಸೂಚನೆ ಕೊಟ್ಟಿದ್ದೀವಿ, ಬೇಲ್ಗಳು ಕಡಿಮೆ ತಗೊಂಡ್ ಬನ್ನಿ, ನಂತರ ಡಿಸೆಂಬರ್ ಅಲ್ಲಿ ಪಿಕಪ್ ಆಗೇ ಆಗುತ್ತೆ, ನಂತರ ನೀವು ಹೆಚ್ಚು ಬೇಲ್ಗಳು ತಗೊಂಡ್ ಬನ್ನಿ, ನಾವು ಆ ಖರೀದಿಗಳು ಮಾಡ್ಕೊಳ್ಳಿ ಅಂತ. ಮತ್ತೆ ಅನಧಿಕೃತ ಬೆಳೆಗಾರರಿಗೆ, ಕಾರ್ಡ್ ಹೋಲ್ಡರ್ಗಳಿಗೆ ಆದಷ್ಟು ಶೀಘ್ರದಲ್ಲಿ ನೀವು ಅದನ್ನು ಓಪನ್ ಮಾಡ್ಕೊಡಿ ಅಂತ ಹೇಳಿದೀವಿ. ಅದಕ್ಕಂದ್ರೆ ನಮ್ಮ 100 ಮಿಲಿಯನ್ ಟನ್ಸ್ ಏನಿದೆ ಅದು ಹೇಗಾದರೂ ಅಧಿಕೃತ ಬೆಳೆಗಾರರು ಅದು ತುಂಬಿಸಿಲ್ಲ. ಸೊ ಅದಕ್ಕಾಗಿ ಇಲ್ಲಿ ಅನಧಿಕೃತ ಬೆಳೆಗಾರರಿಂದ ಅದನ್ನ ತುಂಬಿಸ್ಕೋಬಹುದು. ಅವ್ರ ಜೊತೆಗೂ ತುಂಬಿಸೋದಿಲ್ಲ ನಾವು 100 ಮಿಲಿಯನ್ ಟನ್, ಆದ್ರೆ ಅದನ್ನ ಶುರು ಮಾಡಿ ಅಂತ ಆಗ್ಲೇ ಶಿಫಾರಸು ಮಾಡಿದೀವಿ. ಇನ್ನೇನು ಒಂದು ವಾರದಲ್ಲಿ ಬರ್ಬೋದು.
ಕೃಷಿ ಸ್ಟೇಟ್ ಸಬ್ಜೆಕ್ಟ್, ರಾಜ್ಯ ಸರ್ಕಾರ ಶಿಫಾರಸು ಕೊಡ್ಲಿ ಅಥವಾ ಸೂಚನೆ ಕೊಡ್ಲಿ, ಅವರ ಕೈಯಲ್ಲಿದೆ, ಆಡಳಿತ ಅವ್ರ ಕೈಯಲ್ಲಿದೆ. ಬೇಕಾಗಿದೆ ಇದು ನಾವು ಚರ್ಚೆ ಮಾಡಬೇಕಾಗಿದೆ. ನಂತರ ಏನು ಸರಿಯಾದಂತಹ ಒಂದು ಕನಿಷ್ಠ ಬೆಲೆ, ಏನು ಸರಿಯಾದಂತಹ ರೇಟ್ ಅಂತ ನಾವು ತೀರ್ಮಾನ ಮಾಡಬೇಕಾಗಿದೆ. ಆದ್ರೆ ಇಲ್ಲಿ ಇವರು ಮಾಡ್ತಾ ಇಲ್ಲ, ನಾವು ಚರ್ಚೆಗೂ ಬರ್ತಾ ಇಲ್ಲ, ಬರೀ ರಾಜಕೀಯ ಸಂಘರ್ಷ ಮಾಡೋದು, ನಂತರ ನಮ್ಮ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರು ಬರ್ಲಿ ಟೇಬಲ್ಗೆ ಚರ್ಚೆ ಮಾಡೋದಕ್ಕೆ, ಅದು ಶುರು ಮಾಡ್ಲಿ ಅವರು ಒಂದು ಪ್ರಕ್ರಿಯೆ.
ನಾಳೆ ಈಗಾಗಲೇ ಸಂವಿಧಾನ ದಿವಸ ಅಂತೇಳಿ ಇವತ್ತು ಪ್ರಾರಂಭವನ್ನು ಮಾಡಿದ್ದೀವಿ. ಇವತ್ತಿಂದ ಡಿಸೆಂಬರ್ 6ನೇ ತಾರೀಕು 10 ದಿನಗಳ ಕಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ದಿವಸ ಸ್ಮರಣೆಯನ್ನ ಇಡೀ ರಾಜ್ಯಾದ್ಯಂತ ನಾವು ಮಾಡ್ತೀವಿ. ಅದನ್ನ ನಾಳೆ ಶುಕ್ರವಾರ ದಿನ ಸಂಜೆ 4 ಗಂಟೆಗೆ VK function ಅಲ್ಲಿ ಈ ಒಂದು ಸಭೆಯನ್ನು ಸಹ ನಾವು ಸ್ಮರಣಾ ಸಭೆಯನ್ನ ನಾವು ಮಾಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಹ ಮೀಡಿಯಾದವ್ರಿಗೂ ಸಹ ಗಮನಕ್ಕೆ ತರ್ತಾ ಇದ್ದೀನಿ ಅಂತಕ್ಕಂಥದ್ದನ್ನೇ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮೆಲ್ಲ ಪ್ರಮುಖರುಗಳು, ನಮ್ಮ ಪಾರ್ಲಿಮೆಂಟ್ ಸದಸ್ಯರು, ಶಾಸಕರು, ನಮ್ಮೆಲ್ಲ ಜಿಲ್ಲಾಧ್ಯಕ್ಷರುಗಳು, ಎಲ್ಲ ಮೋರ್ಚಾಗಳ ಅಧ್ಯಕ್ಷರುಗಳು, ಮಂಡಲಗಳ ಅಧ್ಯಕ್ಷರುಗಳು ಸಹ ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಆ ಕಾರ್ಯಕ್ರಮವೂ ಸಹ ನಾವು ಪ್ರತಿ ವರ್ಷದಂತೆ ಕಳೆದ ಬಾರಿ JK ಗ್ರೌಂಡಲ್ಲಿ ನಾವು ಮಾಡಿದ್ದು, ಅದರ ಹಿಂದೆ ನಾವು ಕಲಾಮಂದಿರದಲ್ಲಿ ಸಹ ಮಾಡಿದ್ದು, VK function ಅಲ್ಲಿ ಈ ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಿದ್ದು.
ಕಾನೂನು ಮತ್ತು ಸುವ್ಯವಸ್ಥೆ ಬಗ್ಗೆ ನಾವು ಹಿಂದೆ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಯಾವ ರೀತಿ ಮೈಸೂರಿನಲ್ಲಿ ಯಾವ ಪ್ರಕರಣಗಳು ನಾವು ಕೇಳೇ ಇಲ್ಲ, ಅದು ಇಲ್ಲಿ ಮೈಸೂರಲ್ಲಿ ಇವತ್ತು ನಾವೆಲ್ಲರೂ ಸುದ್ದಿ ಮಾಧ್ಯಮದಲ್ಲಿ ನಿತ್ಯ ನೋಡ್ತಾ ಇದ್ವಿ. ಒಂದು ಉದಯಗಿರಿ ಠಾಣೆಯ ಒಂದು ಹಲ್ಲೆ ಆದ ನಂತರ ತಿಂಗಳಿಗೆ ಒಂದ್ಸತಿ ಏನೋ ಒಂದು ವಿಫಲತೆಯನ್ನು ನಾವು ನೋಡ್ತಾ ಇದ್ವಿ ಕಾನೂನು ಮತ್ತು ಸುವ್ಯವಸ್ಥೆ ಒಂದು ದೃಷ್ಟಿಯಲ್ಲಿ. ಇವತ್ತು ಇನ್ನೊಂದು ಕೊಲೆ ನಡೆದಿದೆ. ನಮ್ಮ ದಸರಾ ಟೈಮಲ್ಲಿ ಅರಮನೆ ಒಂದು ಸಮೀಪದಲ್ಲೇ ಹತ್ರನೇ ಎಲ್ಲೋ ಒಂದು ಕೊಲೆ ಆಗಿತ್ತು, ಕ್ಯಾತ್ಮರಳ್ಳಿಯ ಒಂದು ಮರ್ಡರ್ ಆಗಿತ್ತು. ಡ್ರಗ್ಸ್ಗೆ ಸಂಬಂಧ ಆಗಿರ್ಬೋದು, ಅದಕ್ಕೆ ಏನೋ ಒಂದು ಏನು ಆಡಳಿತದಲ್ಲಿರುವಂತ ಮತ್ತೆ ನಮ್ಮ ಪೊಲೀಸ್ ಏನು ವರದಿ ಕೊಡ್ತಾರೆ ಅದು ನಾವೇನು ಪ್ರಶ್ನೆ ಮಾಡೋದಿಲ್ಲ. ಆದ್ರೆ ಇವತ್ತು ಈ ಡ್ರಗ್ಸ್ ಮಾರಾಟ ಮತ್ತೆ ಏನು ಡ್ರಗ್ಸ್ ಉತ್ಪಾದನೆ ಒಂದು ಕೇಂದ್ರ ಆಗಿದೆ ಮೈಸೂರು ಅಂತ ಯಾವುದೇ ಒಂದು ಅನುಮಾನ ಇಲ್ಲ. ಆಗ್ಲೇ ಇಲ್ಲಿ ಸಿಕ್ಕಿದೆ ರಿಂಗ್ ರೋಡ್ ರಸ್ತೆಯಲ್ಲೇ. ಅದು ಒಂದು ಸಾಮಾನ್ಯ ಡ್ರಗ್ಸ್ ಅಲ್ಲ, ಅದು MDMA ಅಂದ್ರೆ ಅದು ಉತ್ಪಾದಿಸಬೇಕಾಗಿರ್ತಕ್ಕಂಥದ್ದು. ಇದು ಫ್ಯಾಕ್ಟರಿ ಒಂಥರ ಸೆಟ್ಟಿಂಗ್ ಬೇಕಾಗಿದೆ ಅಂತ ಒಂದು ಶೆಡ್ ನಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಮೈಸೂರು ಎಂಥ ಒಂದು ಇದು ಶಾಂತಿಗೆ ಹೆಸರುವಾಸಿ ಆಗಿರ್ತಕ್ಕಂಥದ್ದು, ಒಂದು ನಿಜಕ್ಕೂ ಇಲ್ಲಿ ಪೊಲೀಸ್ ಇದು ಅವಶ್ಯಕತೆ ಇರಲಿಲ್ಲ ಒಂದು ಕಾಲದಲ್ಲಿ. ಇವತ್ತು ಇದು ಇಂಥ ಒಂದು ಪರಿಸ್ಥಿತಿಗೆ ಬಂದಿದ್ರೆ ನೀವು ನಿಜಕ್ಕೂ ಈ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಮತ್ತೆ ಕಾನೂನು ಮತ್ತೆ ಸುವ್ಯವಸ್ಥೆ ಒಂದು ದಿಕ್ಕಿನಲ್ಲಿ ಎಂಥ ಒಂದು ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ ಈ ಕಿಡಿಗೇಡಿಗಳಿಗೆ ಅಂತ ನಾವು ಯೋಚನೆ ಮಾಡಬೇಕಾಗಿರ್ತದೆ. ಭಾಗದಲ್ಲಿ ಕೊಡಗು ಮತ್ತೆ ಹುಣಸೂರು ಕಡೆ ಅರಣ್ಯ ಬರೋದು ಸಾಮಾನ್ಯವಾಗಿ ನಾಗರಹೊಳೆಗೆ. ಅದರಲ್ಲಿ 294 ಕಿಲೋಮೀಟರ್ ಗಡಿ ಭಾಗ ಇದೆ ಅರಣ್ಯ ಮತ್ತು ನಮ್ಮ ಗ್ರಾಮಗಳು. ಸೊ ಅದು ಕೊಡಗು ಮತ್ತೆ ಹುಣಸೂರು ಮತ್ತೆ ಒಂದು ಭಾಗ ಪಿರಿಯಾಪಟ್ಟಣನು ಸೇರಿ ಆಗ್ಲೇ ಪ್ರಪೋಸಲ್ ಅನ್ನು ಕೂಡ ಕೊಟ್ಟಿದ್ದೀವಿ. ಅದು ಇನ್ನು ಜೊತೆಗೆ ನಮ್ಮ ಚಾಮರಾಜನಗರ, ನಂತರ ಸಕಲೇಶ್ಪುರ, ನಂತರ ಕನಕಪುರ, ಈ ಎಲ್ಲ ಭಾಗಗಳು ಇರೋದ್ರಿಂದ ಅದೆಲ್ಲಾನು ಸೇರಿಸಿ ಒಂದೇ ಯೋಜನೆಯಲ್ಲಿ ಅಡಿಯಲ್ಲಿ ತರೋಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೆ ಇಡೀ ಪಶ್ಚಿಮ ಘಟ್ಟದಲ್ಲಿ ಕೇರಳಲ್ಲಿ ನಮ್ಗಿಂತ ಹೆಚ್ಚಾಗಿ ಒಂದು ಆನೆ ದಾಳಿಗಳು ಆಗ್ತಾ ಇದ್ದಾವೆ. ಸೊ ಇದೆಲ್ಲಾನು ಗಮನಿಸಿ ಒಂದು ಶಾಶ್ವತವಾದಂತ ಪರಿಹಾರ ತಗೊಂಡಿದ್ದಾರೆ. ಆದ್ರೆ ಜೊತೆಗೆ ಅರಣ್ಯ ಅಧಿಕಾರಿಗಳಿಗೆ ಆಗ್ಲೇ NTC ಅಂದ್ರೆ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಒಂದು ಸಂಸ್ಥೆ ಏನಿದೆ ಅದರ ಅಡಿಯಲ್ಲಿ ಪ್ರತಿ ವರ್ಷನೂ ಕೂಡ ಹಣ ಬರುತ್ತೆ. ಟ್ರೆಂಚ್ ಇದು ಹೊಡೆಯೋದಕ್ಕೆ, ನಂತರ ಒಂದಷ್ಟು ಕಬ್ಬಿಣದ ಒಂದು ರಾಡ್ ರೈಲ್ವೆ ಬ್ಯಾರಿಕೇಡಿಂಗ್ ಮಾಡೋದಕ್ಕೆ ಇದೆಲ್ಲ ಬರ್ತಾ ಇದೆ. ಇದು ಈ ಸರ್ಕಾರದಲ್ಲಿ ಅರಣ್ಯನೂ ಕೂಡ ಅವ್ರ ಕಡೆನೇ ಇರೋದು, ಎಲ್ಲ ಅಧಿಕಾರಿಗಳು ಕೂಡ ಅವರ ಒಂದು ಕೈಯಲ್ಲೇ ಇರೋದು. ಅವ್ರು ಏನಕ್ಕೆ ಅದನ್ನ ಮಾಡ್ತಾ ಇಲ್ಲ? ಪದೇ ಪದೇ ಮೇಂಟೆನೆನ್ಸ್ ಯಾರು ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ ಮೇಂಟೆನೆನ್ಸ್ಗೆ, ಅವ್ರು ಬಂದು ಟ್ರೆಂಚ್ ಆಗಿದ್ರಲ್ಲಿ ಆ ಮೇಂಟೆನೆನ್ಸ್ ಏನಕ್ಕೆ ಮಾಡ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಮಾಡಬೇಕಾಗಿದೆ ಸಹಜವಾಗಿ. ಜೊತೆಗೆ ಆ ಗಡಿ ಭಾಗದಲ್ಲಿ ಇರುವಂತದ್ದು ರೈತರಿಗೆ ಜಾಗೃತಿ ಮೂಡಿಸಬೇಕಾಗಿದೆ. ಇಂಥ ಒಂದು ಅರಣ್ಯ ಇರುವಾಗ ಇಂಥ ಒಂದು ಪ್ರಕರಣಗಳು ಆಗ್ಬೋದು, ಆನೆ ಇರ್ಬೋದು, ಹುಲಿ ಇರ್ಬೋದು, ಮತ್ತೆ ಏನೋ ದೊಡ್ಡ ದೊಡ್ಡ ಪ್ರಾಣಿಗಳಿದಾವೆ ಆಚೆ ಬಂದೇ ಬರ್ತವೆ. ಆ ಸಂದರ್ಭದಲ್ಲಿ ಏನ್ ಕ್ರಮ ತಗೋಬೇಕು, ಯಾವ ರೀತಿ ತಮ್ಮ ನಡವಳಿಕೆ ಇರಬೇಕು ಅಂತ ಜಾಗೃತಿ ಮೂಡಿಸೋದಕ್ಕಾಗಿನೂ ಕೂಡ ಒಂದು ಫಂಡ್ ಇದೆ. ಆ ಎಲ್ಲ ಕೆಲಸನೂ ಕೂಡ ಮಾಡ್ತಾ ಇಲ್ಲ.
ಸರ್, ಎಕ್ಸಿಸ್ಟಿಂಗ್ ಎಷ್ಟು?
ದುಬಾರೆ ಕಡೆ ಒಂದಷ್ಟು ಮಾಡಿದೀವಿ, ಮತ್ತೆ ಕುಟ್ಟ ಕಡೆ ಒಂದಷ್ಟು ಮಾಡಿದೀವಿ. ಈ ಕಡೆ ಹುಣಸೂರು ಭಾಗದಲ್ಲಿ ಮತ್ತೆ ಇಡೀ ಒಂದು ನಮ್ಮ ರೋಡ್ ಅಲ್ಲಿ ಹೋಗ್ತಾ ವೀರಹೊಸಳ್ಳಿ ಗೇಟ್ ಹೋಗ್ತಾ ಇಡೀ ಭಾಗ ನಾವು ಕವರ್ ಮಾಡಿದೀವಿ ರೈಲ್ವೆ ಬ್ಯಾರಿಕೇಡಿಂಗ್. ಅದರಲ್ಲೂ ಕೂಡ ಕೆಲವು ಇನ್ನೊಂದಷ್ಟು ಕ್ರಮ ತಗೋಬೇಕು ಅಂತ ಜನರು ನಮಗೆ ಶಿಫಾರಸ್ ಮಾಡಿದ್ದಾರೆ. ಅಂದ್ರೆ ಎರಡು ಕಂಬ ಈಗ ಹಾಕಿದ್ದಾರೆ, ಅಂದ್ರೆ ಎರಡು ಬ್ಯಾರಿಕೇಡಿಂಗ್, ಅದನ್ನ ಮೂರ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಅದನ್ನ ಹೇಳಿದೀವಿ, ಕೇಂದ್ರದಲ್ಲಿ ಸೂಚನೆ ಕೊಟ್ಟಿದ್ದೀವಿ.
ಮೈಸೂರು ನಗರದಲ್ಲಿ ಪೊಲೀಸರು ಎಲ್ಲೋ ಒಂದು ವಿಫಲತೆಯನ್ನು ನಾವು ಕಾಣ್ತಾ ಇದ್ದೀವಿ. ಒಂದು ಉಕ್ಕ, ಮೈಸೂರು ನಗರದಲ್ಲಿ ರಾಜಾರೋಷವಾಗಿ ಉಕ್ಕಗಳನ್ನ ಹೋಟೆಲ್ಗಳಲ್ಲಿ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಸಹ ಪೊಲೀಸರು ಗಮನ ಹರಿಸ್ತಾ ಇಲ್ಲ. ಫಸ್ಟ್ ಉಕ್ಕಾಯಿಂದ ಪ್ರಾರಂಭ ಆದಂಥದ್ದು ಗಾಂಜಾ, ಅಫೀಮ್ ಈ ರೀತಿ ಪ್ರಾರಂಭ ಆಗಿದೆ. ಅದರಲ್ಲೂ ಸಹ ವಿಶೇಷವಾಗಿ ಮಂಡಿ ಮೊಹಲ್ಲಾ ಮತ್ತೆ NR ಮೊಹಲ್ಲಾ ಮತ್ತೆ ರಾಜೀವ್ ನಗರ ಈ ಭಾಗದಲ್ಲೇ ಅತಿ ಹೆಚ್ಚು ಈ ಗಾಂಜಾ ಅಫೀಮನ್ನು ನಡೆಸ್ತಾ ಇರ್ತಕ್ಕಂಥದ್ದು, ದಂಧೆ ನಡೀತಾ ಇರ್ತಕ್ಕಂಥದ್ದು. ನೀವು ನೋಡಿ, ಮತ್ತೆ ಸಾಯಂಕಾಲ ಆದ್ರೆ ಮನೆ ಬಾಗಿಲುಗಳಲ್ಲಿ ಬಿದ್ದಿರ್ತಾರೆ. ಏನಂದ್ರೆ ಅವ್ರದ್ದು ಗಾಂಜಾ ಇಲ್ಲ ಉಕ್ಕ ಇಲ್ಲಾಂದ್ರೆ ಏನಾದ್ರೂ ಒಂದು ಆ ಪಾಲಿಸ್ ಅಂತ ಏನೋ ಇರುತ್ತೆ ಅದು.
ಆ ಸೊಲ್ಯೂಷನ್ ಅದನ್ನು ಹೊಡೆದು ಆ ಸಾರ್ವಜನಿಕ ರಸ್ತೆನಲ್ಲಿ ಬಿದ್ದಿದ್ದಾರೆ. ಅವರು ಬಹಳ ಬೇಸರ ಮಾಡ್ಕೊಂಡು ಇಡೀ ಮಂಡಿ ಮೊಹಲ್ಲದಲ್ಲೂ ಸಹ ಮತ್ತೆ ರಾಜೀವ್ ನಗರ ಇರ್ಬೋದು, ಬೇರೆ ಬೇರೆ ಈ ತರ ಭಾಗಗಳಲ್ಲಿ ಹೆಚ್ಚು ಈ ರೀತಿಯಾದಂತ ವಿಚಾರ ಇದೆ. ಪೊಲೀಸವರು ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಯಾಕಂದ್ರೆ ಪೊಲೀಸವರು ಗೊತ್ತಿದ್ರು ಸಹ ಕಣ್ಣಿದ್ರು ಕುರುಡ್ರ ತರ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತೇಳಿ ನೀವೇ ಕೇಳಬೇಕು ಅವ್ರನ್ನ. ಮತ್ತೆ ಪೊಲೀಸವರು ಇಷ್ಟು ನಿಷ್ಕ್ರಿಯಕ್ಕೆ ಕಾರಣ ಏನು ಅಂತಕ್ಕಂಥದ್ದು. ರಾಜ್ಯ ಸರ್ಕಾರ ಎಲ್ಲ ಒಂದ್ ಕಡೆ ಇಡೀ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆ ಹಾಳಾಗೋಗಿದೆ. ಅವ್ರನ್ನ ಕೇಳೋರಿಲ್ಲ ಹೇಳೋರಿಲ್ಲ ರೀತಿಯಲ್ಲಿ ಆಗಿದೆ. ಏನೇ ಕೇಳಿದ್ರು ಗೃಹ ಮಂತ್ರಿಗಳು ತನಿಖೆ ಮಾಡ್ತಾ ಇದ್ದಾರೆ, ಕ್ರಮ ತಗೋತೀವಿ, ಇಷ್ಟು ಬಿಟ್ರೆ ಅವ್ರು ಯಾವುದೇ ರೀತಿಯಾದಂತ ಕ್ರಮಗಳನ್ನ ವಹಿಸುವಂತದ್ದು ಇಲ್ವೇ ಇಲ್ಲ. ಸರ್ಕಾರದಲ್ಲಿ ಕೊಲೆಗಳು ನಡೀತಾ ಇದೆ, ಸಾಹೇಬ್ರು ಹೇಳಿದ್ರು ಮೈಸೂರಿನಲ್ಲಿ ಕೊಲೆಗಳು, ಈಗ ನೀವೇ ಹೇಳಿದ್ರಿ ಕೊಲೆ ನಡೆದಿದೆ ಅಂತ. ಯಾವ ಕಾರಣಕ್ಕೆ ನಡೀತದೆ? ಈ ಮೈಸೂರಲ್ಲಿ ಎಷ್ಟು ಕೊಲೆ ಆಯ್ತು ಇತ್ತೀಚೆಗೆ? ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ? ಪೊಲೀಸ್ ಕಮಿಷನರ್ ಏನ್ ಮಾಡ್ತಾರೆ? ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾರೆ? ACPಗಳು ಏನ್ ಮಾಡ್ತಾ ಇದ್ದಾರೆ? ಇವ್ರು ಯಾರು ಸಹ ಕ್ರಮ ತಗೊಳಕ್ ರೆಡಿ ಇಲ್ಲ. ಅದಕ್ಕೆ ಏನಕ್ಕೆ ಅಂತ ನಮ್ಗೆ ಗೊತ್ತಿಲ್ಲ. ಈ ತರದ್ದು ನಿರಂತರವಾಗಿ ಮೈಸೂರು ನಗರದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಇದು ಸರಿ ಇಲ್ಲ. ಪೊಲೀಸರು ಕೂಡಲೇ ಇದನ್ನ ಕ್ರಮ ತಗೋಬೇಕು ಅಂತಕ್ಕಂಥದ್ದು ನಾನು ಒತ್ತಾಯವನ್ನು ಸಂದರ್ಭದಲ್ಲಿ ಮಾಡಕ್ಕೆ ಇಚ್ಛೆ ಪಡ್ತೇನೆ.
ವಿರೋಧಿ ನೀತಿಯನ್ನು ಖಂಡಿಸಿ ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ರಾಜ್ಯಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ 27 ಮತ್ತು 28ನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ಜಿಲ್ಲಾ ಮಟ್ಟದಲ್ಲಿ 1 ಮತ್ತು 2ನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ತಾವು ಕೇಳಿದ ಪ್ರಶ್ನೆಗೆ ಬೆಂಬಲ ಬೆಲೆ 2013-14ರಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಂತ ಪ್ರತಿ ಕ್ವಿಂಟಾಲ್ಗೆ ಬೆಂಬಲ ಬೆಲೆ ತೊಗರಿಗೆ 4,300 ಇತ್ತು. ಆದ್ರೆ ಈಗ 25-26ನೇ NDA ಸರ್ಕಾರದಲ್ಲಿ 8,000 ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡ್ತಾ ಇದೆ. ನೀವು ಪತ್ರ ಕೊಟ್ಟಿದ್ದೀವಿ ಇದೆಲ್ಲರ ಕೈಯಲ್ಲಿ ನೋಡಿ. 23ರ ಬೆಂಬಲ ಬೆಲೆದಕ್ಕೂ ಇವತ್ತಿನ NDA ಸರ್ಕಾರದ ಬೆಂಬಲ ಬೆಲೆಯನ್ನು ನೋಡ್ಕೊಳ್ಳಿ ಎಷ್ಟಿದೆ ಅಂತ. ಮೆಕ್ಕೆಜೋಳ 1,310 ರೂಪಾಯಿಗೆ ಕೊಟ್ರೆ ಅವರು, ಇವತ್ತು ನಾವು 2,400 ರೂಪಾಯಿ ಕೊಡ್ತಾ ಇದ್ದೇವೆ. ಅಂದ್ರೆ ಬಿಜೆಪಿ ಸರ್ಕಾರ ಆಡಳಿತ ನಡೆಸುವಾಗ ರೈತರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದೆಯೋ, ಹಿಂದೆ ನಡೆದಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಚ್ಚಿನ ಒತ್ತನ್ನು ಕೊಟ್ಟಿದೆ ಅಂತೇಳಿ ತಮಗೆ ವಿವರಣೆಯನ್ನು ಕೊಟ್ಟಿದೆ, ತಾವು ತಿಳ್ಕೋಬಹುದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.